ಹಾಂ, ದೊಡ್ಡ ಬುಂಡಿ ಎಲ್ ಮಗ? ಎಲ್ಲವ ನಿನ್ ತಂಗಿ ಬುಂಡಿ? ಯಾಕವ, ಯಾಕೆ ನನ್ನ ತಂಗಿ ನಿನಗೆ? ಅಯ್ಯೋ ಸುಮ್ಮನೆ ಕೇಳ್ದೆ ಕಣ್ ಮಗ, ಕಾಣಿವಲ್ಲವ ಅದಕ್ಕೆ ಕೇಳ್ದೆ. ಯಾಕವಳು ಅವಳಿಂದೇನು ಅಂತ? ಅಯ್ಯೋ ಏನೂ ಇಲ್ಲ ಕಣವ, ಏನೂ ಇಲ್ಲ, ಸುಮ್ಮನೆ ಬಂದೆ. ಅಯ್ಯೋ ಮನೆ ಒಳಗೆ ಕೂರ್ತಾ ಇಲ್ಲ ಕಣವ, ರಾತ್ರಿ ಬೆಳಗ ಅನ್ನೋ ಜಗ್ರಿ ಮೇಲೆ ಮನೆ ಕಂಡು ಕಾಲ ಕಳ್ವ, ಸೊಳ್ಳೆ ಕಾಟ, ನಿದ್ದೆನೇ ಬಂದಿಲ್ಲ ಬೆಳಗ ಅನ್ವೆ. ಏನು ಮಾಡಿಯೇ? ಅಯ್ಯೋ ನಮ್ಮ ಪಾಡು ನಾಯಿ ಪಾಡು. ಅದಕ್ಕೆ ನಾವೇನು ಮಾಡಕ್ಕದದು? ನನ್ನ ತಂಗಿ ಏನು ಮಾಡೋಳು? ಇದೊಳೆ ಸರಿ ಆಯ್ತಪ್ಪ ನಿಂದೊಳೆಯ. ಅಯ್ಯೋ ಇದ್ಯಾಕವ, ಯಾಕೆ ಇವತ್ತಿನ ಕೋಪ ಮಾಡ್ಕೊಂಡಿದೀಯೇ? ಕೋಪ ಮಾಡ್ಕೊಳ್ದನಿಯೇ? ಅಲ್ಲ ಕಣಮ್ಮ, ಅದು ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ದೆ ನೀನು? ಏನಂತ ತತ್ಕೊಳ್ತಾನ ಕಲ್ತಿದ್ದಿ ನೀನು? ಹಾಂ, ಅಲ್ಲ ನೀನು ಸುಮಾರಾಗಿದೀಯೇ ನೋಡು. ಇನ್ನೊಂದ್ಸತಿ ಒಳ್ಳೆ ಮಾತಾಡ ಹೇಳ್ತಾವ್ ಕೇಳ್ಕೊ, ಮನೆ ಬಾಕ್ಲು ಕಲಕ್ ಬಿಡ ನನ್ನ ತಂಗಿ ಮನೆ ಬಾಕ್ಲು ನೀನು. ಅದೇಕವ್ವ ನಾನೇನು ಮಾಡ್ದೆ? ಓ ಬಡ ಚೆನ್ನಾಗಿ ಮಾತಾಡ್ತೀಯ ಬಿಡು, ನಾನೇನು ಮಾಡ್ದೆ ತಾಯಿ ನಿನ್ಗೆ? ನಾನು ಬೇರೆ ಹೇಳ್ಬೇಕಾ ನಿನ್ ಗರಂದರಿ ಕೆಲಸ ಮಾಡಿರೋದ? ಅಲ್ಲ ಕಣಮ್ಮ, ಅದೇ ಹೆಂಗಮ್ಮ ನೀನು, ಅದೇ ಹೆಂಗ್ ಮಗ ಬದಲಾಯಿಸ್ತಾ ನೀನು? ಕೊಡ್ಬೇಕಾ ನ್ಯಾಯಕ್ಕೆ? ಕೊಡ್ಬೇಕಮ್ಮ ನ್ಯಾಯಕ್ಕೆ ನಿನ್ಗೆ? ನಡಿ ನಡಿ ಪಟೇಲಪ್ಪ ಅಂತಕ್ಕೆ, ನಡಿಯಮ್ಮ ಪಟೇಲಪ್ಪ ಅಂತಕ್ಕೆ ಎದ್ದಿ. ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನಿನ್ ಲೋಪರ್ ಮುಂಡೆ ಎಂತ ಕೆಲಸ ಮಾಡಿದಿ ನೋಡು. ಮಗಿನ ಬದಲಾಯಿಸಕ್ಕೆ ಯಾರನ್ನೇ ಹೇಳ್ದವ್ ನಿನ್ನ? ಹಾ, ಮಗಿನ ಬದಲಾಯಿಸ್ಬಿಟ್ರೆ ಹೆಸರು ಬಂದ್ಬಿಟ್ಟದ? ಹಾ, ಹೆಣ್ಣೋ ಗಂಡೋ ಅವ್ರವ್ರು ಎತ್ತಿರೋದು ಅವ್ರವ್ರ ತಾವ್ ಇರ್ತಾವಪ್ಪ. ಓಹೋ ಮನಾಳಿ ಮನಾಳಿ, ನೀನು ಸಾಮಾನ್ಯದ ಮುಂಡೆ ಅಲ್ಲ ನೀನು, ಲೋಪರ್ ಮುಂಡೆ ನೀನ. ಇನ್ನೊಂದ್ಸತಿ ತಕ್ಕ ಕಾಲ್ ಹಾಕ್ಬೇಡ ನೀನು, ಬರ್ಲಿ ಅಂತಾನೆ ಕಾಯ್ತಿದ್ದೆ ನಿನಗೆ. ಉಗಿ ಉಗಿ ಚಂದ ಉಗ್ದು ಉಪ್ಪಾಕದ ಅನ್ಬಿಟ್ಟೆ. ಯಾಕನೆ ನೀನು ಯಾಕನೆ ಮಗ ಬದಲಾಯಿಸ್ತೆ? ವಾ ಯಾರವ ಯಾರು ಇಲ್ದೋದೆಲ್ಲ ನೀ ಹೇಳಿರೋದು? ದೊಡ್ಡ ಬುಂಡಿ, ನೀನು ಯಾರ ಮಾತನ್ನು ನಂಬೇಡ ಕಣವ, ಯಾರ ಮಾತನ್ನು ನಂಬೇಡ. ಮುಡರು ಆಗ ನಾರ್ಕ ಏನೇನಾರು ಹೇಳ್ತಾರೆ ಕಣವ, ಅವ್ರ ಮಾತು ಕಟ್ಕೊಂಡು ನೀನು ಮಾತಾಡ್ತೀಯಲ್ಲ. ಯಾವಳು ಹೇಳ್ದಳು, ಯಾವ ಗುರ್ಸಟಿಯವ ಹೇಳ್ದಳು ನೋಡವ. ನನ್ನ ನನ್ನ ಇವಳು ನಮ್ಮ ನನ್ನ ಮಗಳು ಸೊಸೆ ಎತ್ತಿದ್ದು ಹೆಣ್ಣು, ಈಗಲೂ ಎಣ್ಣೆ ಅದಲ್ಲ, ನಾನು ಏನು ಬದಲಾಯಿಸಿದನು? ಏ ನಡ್ನೆ ನಡ್ನೆ ಸುತ್ತೆ ಮಾಡಿ ನಡ್ನೆ, ನೀನು ಬದಲಾಯಿಸಿಲ್ಲ ಅಂದ್ಬಿಟ್ಟು ನಡ್ನೆ ನೀನು ಜಾಸ್ತಿ ಮಾತಾಡ ನೀನು. ಅಲ್ಲ ಕಣವ, ಈ ವಿಷಯ ಯಾರು ಹೇಳ್ದರು? ಯಾರನ್ನ ಸಾವತಿ ಹೇಳಿದ್ಲು, ಯಾರನ್ನ ಗಂಡರ್ತಿ ಹೇಳಿದ್ಲು ನಿನಗೆ? ಹಾ ನೋಡು ಚೆನ್ನಾಗಿ ಅವ್ರೆ ಅಂದ್ಬಿಟ್ಟು ಜನಗಳು ಹೆಂಗ್ ಹೆಂಗೆ ಯಾರ ತಂದು ಮಾಡ್ಬೇಕು ನೋಡ್ತಾರೆ ನೋಡವ. ಒಂದೇಗಳಿಗೆ ಒಂದೇಗಳಿಗೆ ಹೆಂಗೆ ತಂದು ಮಾಡ್ತಾರೆ ನೋಡು. ಅಯ್ಯೋ ತಾಯಿ ದೊಡ್ಡ ಬುಂಡಿ, ನಾನು ಹೇಳ್ತೀನಿ ಕೇಳು, ನಾವು ಮಾತಾಡ್ತಿದ್ದಿಲ್ಲ, ಇವರು ವಾರಾರ್ಗಿತ್ತಿರು ಮಾತಾಡ್ತಿದ್ದಿಲ್ಲ, ನನ್ನ ನಿನ್ನ ತಂಗಿನು ನನ್ನ ಮಗಳು ಮಾತಾಡ್ತಿದ್ದಿಲ್ಲ. ಈಗ ಚೆನ್ನಾಗಿ ಅವರಲ್ಲ ವಾರಾರ್ಗಿತ್ತಿರು ಅನ್ನೋದು ಹೊಟ್ಟೆ ಊರಿಗೆ ಜನಗಳು ಆಗ್ನಾರ್ಕ ಏನಾರು ಹೇಳ್ತಾರೆ. ಅವ್ರ ಮಾತ ನೀನು ನಂಬೇಡ, ಅವ್ರು ಹೇಳೋದೆಲ್ಲ ಸುಳ್ಳು ಸರಿಯಾ? ನಾನು ಹೇಳ್ತೀನಿ ಕೇಳು, ನಾನು ದೇವ್ರ ನಂಗೆ ನಾನು ಇರೋದನ್ನೇ ಮಾತಾಡೋದು, ನಾನು ಇಲ್ದವ್ರು ಮಾತಾಡೋಕ್ಕಿಲ್ಲ ನಾನು. ಏ ಕುತ್ಕೊಂಡೆ ಸಾಕು, ಜಾಸ್ತಿ ಮಾತ್ಕಿತಾ ಬಿಡ ಲೋಪರ್ ಮುಂಡೆ, ಸುಮ್ಮನೆ ನೀವು ಅಂತವ ಬಾರ್ನ ತಗೊ ಬಿಟ್ಟು ಕಳ್ಸೋನು, ಎದ್ದೋಗು ಲೋಪರ್ ಮುಂಡೆ. ನಿಮಗೆ ಅದೇ ಅದೇನೋ ಅಂತಿದ್ರಂತೆ ಕಣ್ಣೆ, ಹಂಗಾಯ್ತು ನಿಮ್ಮದು. ತಿಂದು ಮನೆಗೆ ತಿಕ್ಕ ತೋರ್ಬಿಟ್ಟು ಹೋಗೋ ಲೋಪರ್ ಮುಂಡೆರು ನೀವು ಕತೆ. ಅದೇ ಹೆಂಗನೆ ಮಗ ಬದಲಾಯಿಸಕ್ಕೆ ಹೋಗಿದೆ ನೀನು? ಹಾಂ, ಕೊಡ್ಬೇಕಾ ನ್ಯಾಯಕ್ಕೆ ಪಟೇಲಪ್ಪಂತಕ್ಕೆ ಕೊಡ್ಬೇಕಾ ಹೇಳು? ಯಾರು ಹೇಳಿದ್ ನಿನಗೆ ಅದ್ನೇಳು, ನನಗೆ ಬೇರೆ ಮಾತು ಬೇಡ ನೀನು. ಸುಮ್ಮನೆ ನೀನು ಅಂದಂಗೆಲ್ಲ ಅನ್ಸ್ಕೊಳಕ್ಕೆ ಹಾಕಿಲ್ಲ. ಯಾರನ್ನ ಸಾವಂತಿ ಹೇಳಿದ್ರು ಹೇಳು ನೀನು, ಹೇಳು ಇವು ಇಂಥವ್ರು ಹೇಳಿದ್ರು ಅಂತ. ಯಾರು ಹೇಳಿ ಕಣ್ಣೆ ನಿನ್ನ ಮಗ ಬದಲಾಯಿಸಿತಿಲ್ಲ ನೀನು, ಅದ್ನ ಹೇಳಿ ನೀನು ಜಾಸ್ತಿ ಮಾತಾಡ ನೀನು. ಯಾರು ಹೇಳಿ ಬಿಡು, ಅದ್ರ ಬಗ್ಗೆ ನೀನೇ ತಲೆಗೆಡ್ಸ್ಕೊಂಡಿಯೇ. ನೀನು ಮಗ ಬದಲಾಯಿಸಿದ ಇದು ಅಷ್ಟು ಮಾತ್ರ ಬಗಳು ನೀನು. ಲೋಪರ್ ಗುರ್ಸಟಿ ನಿನ್ನ ತಂದು ಸರಿಯಾಗಿಲ್ಸ್ಬಿಡ್ತೀನಿ ಬರುವುದೆಯಾ ನಿನಗೆ. ಯಾವಳು ಹೇಳ್ದೋಳು ನಿನಗೆ? ಅವಳು ಬಾಯಲ್ಲಿ ಮುನ್ನಾಕ ಅವಳು ಬರ್ಬರ್ ಬಂದೋಗ, ಅವಳು ಯಾಕೆ ಕೊಟ್ಟೋಗ ಮುಂಡೆ ಅಕ್ಕಿ ತೊಂದ್ ಮುಂಡೆ ಯಾವಳನ್ನೇ ಹೇಳ್ದೋಳು ಅವಳು. ಕರ್ಕ ಬಣ ಇಲ್ಲ ನಾನು ಮುಂದ್ಗಡೆ ನಿನ್ಸುಟ್ ಮಾತಾಡ್ನೆ. ಸುಮ್ಮನೆ ಯಾಕೆ ನೀನು ಮಾತಾಡಿಯ ನೀನು? ಬರ್ಮಾತ ಬರ್ಮಾತ ಯಾಕೆ ಮಾತಾಡಿಯ ನೀನು? ಕರ್ಕ ಬಂದ್ಬಿಟ್ಟು ಮಾತಾಡು ನೀನು. ನೀನು ಸತ್ತೇರಿ ಹೇಳೋದಾದ್ರೆ ಕರ್ಕ ಬಾ, ಕರ್ಕ ಬಾ. ಅವಳು ಯಾವಳು ಕೊಟ್ಟು ನಾನು ಹೇಳಿದನು ನಾನು ಒಳ್ಳೆ ಅವಳು ನಾನು ಮಗಿನ ಬದಲಾಯಿಸತ ನೋಡಿದಳು. ನಡಿ ಕರ್ಕ ನಡಿ, ಹೇಳ್ಸ್ ನಡಿ. ಹಂಗಾರೆ ನಿಮ್ದು ಹೆಣ್ಮಗುವ? ನಾನು ಗಂಡ ಮುಳುಗ್ಬಿಟ್ಟು ಎಣ್ಣೆ ತಗೊಂಡೋಗಿದ್ದಾನ. ನೀನ್ ಮಾಡಿದ ಕೆಲಸ ನಿನಗೆ ಗೊತ್ತಿರೋಣೆ? ಅದು ಹೆಂಗ್ ಸೇರ್ಬೇಕು ಆ ಜಾಗ ಸೇರದೆ. ಭಗವಂತನ ಮೆಚ್ಚ ಇದ್ರೆ ಭಗವಂತನ ಕಾಪಾಡ್ತಾನೆ, ಒಳ್ಳೆತನಕ್ಕೆ ಭಗವಂತನ ಕಾವಲು. ನಿಮ್ಮಂಥವ್ರು ಇದ್ಬಿಟ್ರೆ ಊರು ಉದ್ಧಾರ ಆಗೋಯ್ತದೆ ಕಣೆ. ನೋಡ್ನೆ, ನಿಮಗೆ ಮಾಡಿ ನಾಯಿಗೆ ಮಾಡಿ ನಾತ ಕೊಡ್ದಂಗೆ. ನೀವು ಯಾವುದೇ ಕಾರಣಕ್ಕೂ ನಿಮ್ಮ ನಿನ್ನ ಮಗಳು ನೀನು ನಮ್ಮ ಮನೆ ಬಾಕ್ಲು ಕಾಲಾಕ್ಬೇಡ ನಿನ್ನ ತಂಗಿ ಮನೆ ಬಾಕ್ಲಿಗೆ. ಅಲ್ಲ, ಅವ್ರಿವ್ರ ಮಾತು ಕಟ್ಕೊಂಡು ಹಿಂಗೆ ಮಾತಾಡ್ತಾ ಇದೆಯಲ್ಲ ನೀನು, ಇಷ್ಟೆಲ್ಲ ಹೇಳೋಳು ನೀನು, ಅವಳು ಯಾವಳು ಹೇಳೋದು ಅಂತ ಹೇಳಕ್ಕಾಕಿಲ್ವಾ? ಹೇಳಕ್ಕಾಕಿಲ್ವ ನಿನಗೆ? ಅಡಿ ಈಗಲೇ ಹೇಳಿಸ್ನು ಅನ್ನ ಮುಂತಕ್ಕೆ. ಆ ಓ ಅನ್ನಮ್ಮ ಹೇಳಿದ್ಲ ನೋಡು, ಎಂತ ತೊಟ್ಲು ಮುಂಡ್ಯಾರು ಅಂತ. ಅಲ್ಲ ಚೆನ್ನಾಗಿರತ್ತಕ್ಕೆ ಇಲ್ದೋದನ್ನ ತಂದು ಜಗಳಸ್ ಮಾಡ್ಬೇಕು ನಿಂತಿದಾರ ಗುಡ್ಸಟ್ಟಿರು, ಉದ್ದಾರ ಅದಾರ ಅವರು. ಅಯ್ಯೋ ದೊಡ್ಡಬುಂಡಿ, ನೀನು ಅವಳ ಮಾತು ನಂಬೇಡ, ಅವಳ ಮಾತು ನಂಬೇಡ. ನಡಿ ಮತ್ತೆ, ನಡಿಲೇ ನಡಿಲೇ, ಹೋಗದ ಎದುರು ಎದುರುಗೆ ಮಾತಾಡಿರಿ. ನಡ್ಲೆ ಹೇಳ್ತೇ ಹೇಳ್ತಿ ಹೇಳ್ತೀನಿ ನಡ್ಲೆ ಅವಳ ಕೈಲಿ. ನಡ್ಲೆ ಎದ್ದಿ ನೀನು. ನಾವೇನೋ ಓಲಿ ಓಲಿ ಅತ್ತಾಗೆ ವಯಸ್ಸಾಗದೆ. ಅಯ್ಯೋ ಬತ್ತಳಲ್ಲಿ ಯಾವಾಗ ಬಂದ್ರು ಅನ್ಕೊಂಡು ನಾವು ಎಷ್ಟೇ ಇದ್ದಿದ್ರು. ಅಯ್ಯೋ ನಾನೇ ಯಾಕೆ ಕೊಡ್ತೀನಿ ನನ್ನ ತಂಗಿಗೆ. ಅವ ಅಮ್ಮ ಬಂದ್ರೆ ಬೇಡ ಅನ್ಬಿಡಕನವ, ಬರ್ಲಿ ಓಲಿ ಅನ್ಕೊಂಡು. ಆ ನೀನು ಈ ಬುದ್ಧಿ ಕಲ್ತಿದ್ದೀನಿ ನೀನು, ತಂದ ತಿಂದು ಮನೆಗೆ ತಿಕ್ ತೋರೋ ಬುದ್ಧಿಯ. ಅಯ್ಯ ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಕ ಅವ್ರವ್ರು ಎತ್ತಿರೋರು ಅವ್ರ ಕಣ್ಣೆ ಭಗವಂತ ಯಾರ್ಯಾರಿಗೆ ಎಂತೆಂಥದ್ದು ಕೊಡ್ಬೇಕು ಅದನ್ನೇ ಕೊಡೋದು ಕಣ್ಣೆ. ಹೆಣ್ಣಾದ್ರೇನು ಗಂಡಾದ್ರೇನು, ನೀನೊಂದು ಹೆಣ್ಣಾಗಿ ಹೆಣ್ಮಗಿನ ಕಂಡ್ರೆ ಎಣ್ಣೆಗ್ನೇ ಬದಲಾಯಿಸ್ತೆ ನೀನು. ಹಾಂ ನಿಮ್ಮ ಮಗಿನ ಸಾಕಕ್ಕೆ ನಮ್ಗೆ ಹಣೆ ಬರ್ ಬಂದಿದ್ದದ, ನನ್ನ ತಂಗಿಗೆ ಹಣೆ ಬರ್ ಬಂದಿದ್ದದ್ನೇ ಹೇಳ್ತೀಯಲ್ಲ ನೀನು. ನಿನ್ನ ಜನ್ಮಕ್ಕೆ ಬೆಂಕಿ ಕ ಸೊರ್ರೆ ಉಗ್ದು ಉಪ್ಪಾಕ್ಬಿಡ್ತೀನಿ, ನ್ಯಾಯ ಕೊಡೋದ ಅನ್ಕೊಂಡಿದ್ದೆ. ನನ್ನ ತಂಗಿ ಬೇಡ ಅಂತ ಅಂದಿದ್ದಕ್ಕೆ ಸುಮ್ಮನೆ ಆಗಿರೋದು ನನ್ನ ಬಾಯಿ ಮುಚ್ಕೊಂಡು. ಇನ್ನೊಂದ್ಸತಿ ಇತ್ತಾಗ ತಿರುಗು ನೋಡ್ಬೇಡ ನೀನು ಲೋಪರ್ ಮಾಡೆ. ನಿನ್ಗೇನು ಮಾಡಿ ಇಲ್ಲಿ ಮಾರು ಮಡ್ಗಿಲ್ಲ ನೀನು ತಿನ್ಬಿಟ್ಟು ತಿನ್ಬಿಟ್ಟು ಒಲಿ ಅಂದ್ಬಿಟ್ಟು ಹಣೆ ಬರ್ ಬಂದದೆ ನಿನಗೆ ಮಾಡೋದಕ್ಕೆ. ನಿನಗೆ ಮಾಡೋದು ನಾಯಿಗೆ ನಾತ ಕುಡ್ದಂಗೆ ನಾಯಿಗೆ ಮಾಡಿ ನಾತ ಕುಡ್ದಂಗೆ ಕಣ ಗುಡ್ಸಟ್ಟಿರ ಹೋಗ್ರಣೆ. ಅವನಿಗೂ ಮಗಳಿಗೂ ಒಂದಿಷ್ಟು ನಿಯತ್ತಿಲ್ಲ ಕತೆ. ನನ್ನ ನನ್ನ ಮಾನನ್ ತಂಗೆ ಅದು ಎಷ್ಟು ಅಯ್ಯೋ ಯಾವ ಕಟ್ಕೋಬೇಕು ಹಿಂದ್ಲು ಮುಂದ್ಲವು ಯಾಕೆ ಕಟ್ಕೋಬೇಕು ಅಂದ್ಬಿಟ್ಟು ನನ್ನ ತಂಗಿ ನಿಮ್ಮನ್ನ ಅಷ್ಟು ಕ ಅಷ್ಟೊಂದು ದ್ರೋಹ ಮಾಡಿದ್ರು ಕರ್ದಿ ಮಾತಾಡ್ಕೊಂಡು ಕತೆ ಹಾಕೊಂಡು ಅವಳಲ್ಲ ಅತ್ಕನೆ. ಅವಳು ಒಳ್ಳೆ ತನಕ ನೀವು ದುರುಪಯೋಗ ಪಡಿಸ್ಕೊತಿದ್ದೀರಾ ನೀವು. ನಿಮ್ಮ ಹೇಗೆ ತೆಗಿ ಬೆಂಕಿಕ ಹೋಗೋಗು ಎದ್ದಿ ನಿನ್ನ ಮಾನದ ಬೆಂಕಿಕ ಇಷ್ಟು ಹೋಗಿತ್ತಿದ್ರೆ ಇನ್ನು ಕುಂತಿರ್ವೆ. ಅಯ್ಯೋ ದೊಡ್ಡಮುಡಿ, ನಾನು ಹೇಳೋದು ಕೇಳು, ಅವಳು ಇವಳು ಮಾತು ಕೇಳ್ಬೇಡ. ಅವ ನಮ್ಮನ್ಗೆ ನಾನು ಇವು ನಾವು ಇಲ್ಲಿ ಬರೋದು ಹೊಟ್ಟೆ ಉರಿ ಅವಳದು. ತಾನೇ ಬಂದು ಬಂದು ತಿನ್ಬಿಟ್ಟು ಹೋಗ್ಬೇಕು ಅವಳು. ನಾವು ಚೆನ್ನಾಗಿರೋದು ಇಷ್ಟಪಡಕ್ಕಿಲ್ಲ ಅವಳು. ಅದಕ್ಕೆ ಅವಳು ಏನೇನೋ ಕಟ್ಕೊಂಡು ಹೇಳೋಳೆ. ನೀನು ಅದನ್ನೇ ಕಟ್ಕೊಂಡು ನಾನು ಕೂಡ ಜಗಳ ಬೀಳ್ತಾ ಇದ್ದೀನಿ ನೀನು. ಸರಿ ಇಲ್ಲ ಕಣವ, ಅವಳು ಒಂದು ಕಂಬ ಸೇರಿಸಿ ಹೇಳ್ತಾಳೆ. ನಾನೇ ಬದಲಾಯಿಸಾನೆ ಅಂತೆ ಬುದ್ಧಿ ನಾನು ಕಲ್ತಿಲ್ಲ. ನೀನು ಅವಳ ಮಾತು ಕೇಳ್ಬೇಡ ನೀನು. ನೀನು ಬದಲಾಯಿಸಿ ನೋಡಿ ಹೆಂಗಾರೆ. ಬಡೆ ಮತ್ತೆ ದೇವಸ್ಥಾನಕ್ಕೆ ಹೋಗದ ಬಡೆ ಹೋಗ್ಬಿಟ್ಟು ನಡಿ ಕಾಪಿ ಗದ್ಗೆಗೆ ಆಣೆ ಮಾಡಿ ನಡಿ. ನೀನು ಬದಲಾಯಿಸಿಲ್ಲ ಅಂದ್ಬಿಟ್ಟು ಆಗ ಒಪ್ಕೋತೀನಿ ನೀನ. ಹೇಳ ಯಾಕೆ ಬಡೆ ಈಗಲೇ ಹೋಗದ ಬಡೆ. ನೀನು ಮಾಡಿಲ್ಲ ನೋಡಿ ಯಾಕೆ ಕೆಲಸ ನಡ್ನೆ ಮತ್ತೆ ನಡ್ನೆ ಹೋಗದ. ಯಾಕನೆ ನ್ಯಾಲ್ಗೆ ನಿಂತೋಯ್ತಾ ನ್ಯಾಲ್ಗೆ ಬಿದ್ದೋಗಿದ್ದದ ಮಾತಾಡ್ನೆ. ನಾವು ಆಣೆ ಪಾಣೆ ನಾವು ಮಾಡಕ್ಕಿಲ್ಲ, ನಮ್ಮ ವಂಶಕ್ಕೆ ಅದು ಆಗ ಬರೋಕ್ಕಿಲ್ಲ. ಆಣೆ ಮಾಡೋದು ಅದು ಇದು ಅಂತ ನಮ್ಮ ವಂಶಕ್ಕೆ ಒಪ್ಪರಕ್ಕಿಲ್ಲ. ನಾನೇ ಯಾಕೆ ಬರೋಣ ಆಣೆ ಮಾಡಕ್ಕೆ? ಇದೊಳ್ಳೆ ಸರಿ ಆಯ್ತಪ್ಪ. ನನ್ನ ಮಾತ ಮೇಲೆ ಅಷ್ಟು ನಂಬಿಕೆ ಇಲ್ಲ ಅಂದ್ರೆ ಬೇಡ ಬಿಟ್ಟಾಕು. ನಾನೇ ಬರೋಣ ಆಣೆ ಮಾಡಕ್ಕೆ ನಿನಗೆ ಸರಿಯಾಗಿ ಹೇಳ್ತಾ ಇದೀಯ ಬಿಡು. ಏನೇ ಇಲ್ಲೇ ಒಪ್ಕೊಂಡಲ್ಲ ಇನ್ನೇನೆ ಮತ್ತೆ ನೀನು ತಪ್ಪು ಮಾಡಿರೋದಕ್ಕೆ ಕಣೆ. ನೋಡ್ನೆ, ಇದೊಂದ್ಸತಿ ಆಗಿದಾಯ್ತು ಹೋಗಿದೆ ಅಂತ ಸುಮ್ಮನೆ ಬಿಟ್ಟಿನಿ. ಇನ್ನೊಂದ್ಸತಿ ಏನಾದ್ರು ನನ್ನ ತಂಗಿ ಮನೆ ಸುದ್ದಿಗೆ ನೀನು ಬಂದಿದ್ರೆ ಮಾತ್ರ ನೀನು ಸರಿ ಕೆಲಸನೇ ಮಾಡೋದು. ಏನು ಮಾಡ್ತೀನಿ ಅಂದ್ಬಿಟ್ಟು ಹೇಳಕ್ಕಿಲ್ಲ ನಾನು, ಮಾಡಿ ತೋರಿಸ್ತೀನಿ ಲೋಪರ್ ಮಾಡ ನಿನ್ನ. ಹೊಸಿ ನ್ಯಾಯವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ವಯಸ್ಸು ತಕ್ಕನಾಗರಿ ಮಾಡ್ತೀನಿ ಆ ಮುಂಡೆಗೆ ಅದ್ರದ್ರ ಮುಂಡೆಗೆ. ಅವಳಿಗೇನು ಮಾಡಕ್ ಹೋದಿ, ಅವಳ ಸುದ್ದಿಗೆ ಹೋದಿ ಹೋಗು ನೋಡ್ತೀನಿ ನಾನುವೇ. ಅಲ್ಲ ಕಂಡೋರ್ ಮೇಲಿರೋ ನಂಬಿಕೆ ಮನೆಯವ್ರ ಮೇಲಿಲ್ಲ ಇವ್ರಿಗೆ. ಅಯ್ಯೋ ಓಣೆ ಬೇಡ, ಏ ನಿನ್ನ ಮನೆಗೆ ಬಂದು ಉಣ್ಬೇಕಾಗಿತ್ತಿಲ್ಲ ನಾನು. ಅಲ್ಲ ನಾನು ಎಷ್ಟು ಹೇಳಿದ್ರು ಕೇಳಕ್ಕಿಲ್ವಲ್ಲ, ಹಿಂಗೆ ಬುದ್ಧಿ ಕಲಿಯೋದು.
ಅಲ್ಲೇನು ಗೊಣ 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 ಅನ್ಕೋ ಹೋದಿ? ನಿಂತ್ಕೊ ಮಾತಾಡು, ನಿಂತ್ಕೊ ಮಾತಾಡಕ್ಕಾಕಿಲ್ವಾ? ಗೊಣ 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 ಅಂತವಳೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.